ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರವಿಕುಮಾರ್ ಸಿಂಗೆ ಮಾತನಾಡ್ತಾ ಇರೋದು. ಮಾದಿಗ ಸಮುದಾಯದ ಕುಟುಂಬದ ಮೇಲೆ ಹಲ್ಲೆ ಖಂಡಿಸಿ ಲೋಕಾಪುರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ. ಮುಧೋಳ ತಾಲೂಕಿನ ಲೋಕಾಪುರ ಜಾಲಿಕಟ್ಟಿ ಗ್ರಾಮದ ಮಾದಿಗ ಸಮುದಾಯದ ಕುಟುಂಬದ ಮೇಲೆ ಸುವರ್ಣೀಯ ಮನೆತನದವರಿಂದ ಮಾರಣಾಂತಿಕ ಹಲ್ಲೆ. ಹಲ್ಲೆ ನಡೆದು ದೂರು ನೀಡಿದರೂ ಎಫ್ಐಆರ್ ದಾಖಲಿಸದೆ ಕಾಲಹರಣ ಮಾಡುತ್ತಿದ್ದ ಲೋಕಾಪುರ ಪಿಎಸ್ಐ ವಿರುದ್ಧ ಸಂತ್ರಸ್ತ ಕುಟುಂಬದೊಂದಿಗೆ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಮೇಲಾಧಿಕಾರಿಗಳ ಆಗಮನ ನಂತರ ಪರಿಸ್ಥಿತಿ ಶಾಂತಗೊಳಿಸಿದರು. ನಂತರ ಪಿಎಸ್ಐ ರವರು ಎಫ್ಐಆರ್ ದಾಖಲಿಸಿದರು. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಮೂಲ ನಿವಾಸಿ ಏಕತಾ ಪರಿಷತ್ ಸದಸ್ಯರು ಹಾಗೂ ಹೋರಾಟಗಾರರು, ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗವಹಿಸಿದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏನ್ರಿ?
ನಮಗೆ ರಕ್ಷಣೆ ಕೊಡ್ರಂದ್ರೆ ಗುಂಡಾಗಿರಿ ಕರ್ಕೊಂಡ್ ಬಂದಾರ ನಾಲ್ಕು ಮಂದಿನ. ಒಬ್ರು ತಾಳ್ಮೆ ನೀವು ಸ್ಟಾಪ್ ಅವ್ರ. ಗುಂಡಾಗಿರಿ ಕರ್ಕೊಂಡ್ ಬಂದಾರ ನೀವು.
ಹೌದ್ರಿ, ನಾವು ಇನ್ನೂ 100 ರೂಪಾಯಿ ನೀವು.
ನೂರ್ ತಗೋರಿ ಅವ್ನ.
ಏನ್ರಿ?
ನಮಗೆ ರಕ್ಷಣೆ ಕೊಡ್ರಂದ್ರೆ ಗುಂಡಾಗಿರಿ ಕರ್ಕೊಂಡ್ ಬಂದಾರ ನಾಲ್ಕು ಮಂದಿನ. ಒಬ್ರು ತಾಳ್ಮೆ ನೀವು ಸ್ಟಾಪ್ ಅವ್ರ. ಗುಂಡಾಗಿರಿ ಕರ್ಕೊಂಡ್ ಬಂದಾರ ನೀವು.
ಹೌದ್ರಿ, ನಾವು ಇನ್ನೂ 100 ರೂಪಾಯಿ ನೀವು.
ನೂರ್ ತಗೋರಿ ಅವ್ನ.
ಸರ್ ಬಂದಾರತ್ತೆ, ನಾ ಎಲ್ಲಿ ಇವತ್ತು ಅವ್ರು ಗೌರವ ಕೊಟ್ಟು ಸರ್ ಬರ್ದೇ ಇದ್ರೆ ನಾ ಇವತ್ತು ಇಲ್ಲೇ ಕೂತಲ್ಲ. ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿ ಪಿಎಸ್ಐಗೆ, ದಲಿತ ವಿರೋಧಿ ಪಿಎಸ್ಐಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್, ನಮ್ಮವರು ದುರ್ಗಪ್ಪ ಜಾಲಿಕಟ್ಟಿ ಅಂತ ಹೇಳಿ ಏನ್ರಿ, ಇಲ್ಲಿ ಬಂದು ಮೊನ್ನೆ ಮೊನ್ನೆ MLC ಆಗೈತಿ. ಬಾಗಲಕೋಟೆಗೆ ಹೋಗಿ ಅವರೆಲ್ಲ ಜಾಯಿನ್ ಆಗಿ ಆಸ್ಪತ್ರೆ ಒಳಗೆ ಚಿಕಿತ್ಸೆ ತಗೊಳಕತ್ತಾರ. ಹೋಗಿ ಒಬ್ರು ಫೋನ್ ಹಚ್ಚಿ ಹೇಳ್ಬೇಕು ಸರ್, MLC ಬರತ್ತೆ. ಇವತ್ತು ಬಂದು ಇಲ್ಲಿವರೆಗೂ ಏನ 22ನೇ ತಾರೀಕು ಆಗೈತಿ, ಇವತ್ತು ತಾರೀಕು 27 ಸರ್. ಇಲ್ಲಿ ಐದಾರು ದಿನ ಘಟನೆ ಆದ್ರೂ ಕೂಡ ಇವತ್ತಿನವರೆಗೆ FIR ಮಾಡಕ್ ರೆಡಿ ಇಲ್ಲ. FIR ಮಾಡ್ಕೋರಿ ಅಂತ ಬಂದ್ರೆ ದಲಿತ ಮುಖಂಡರು ನಮ್ಮವ್ರು ನಾಯಕರು ಹಿರಿಯರು ಬರ್ತಾರೆ. ಮಾಡ್ಕೋರಿ ಅಂದ್ರೂ ನಮ್ಮ ಆಫೀಸರ್ ಬರಲಿ, ನಾನು ಬರಂಗಿಲ್ರಿ, ಅದು ಅಟ್ಯಾಚ್ಮೆಂಟ್ ಮಾಡ್ತಾರೆ, ಕಾರಣ ಕೊಡ್ತಾರೆ. ಅಲ್ಲ, ಈ ರೀತಿ
SP complaint ಮಾಡ್ತಾನೆ.
ನಿಮಗವ್ರಿ.
SP ಸಾಹೇಬ್ರು ಮಾತ್ರ ಕಂಪ್ಲೇಂಟ್ ಕೊಡ್ತಾರ.
2 ದಿನ ಅಂತ ಹೇಳಕತ್ರಿ. SP ಸಾಹೇಬ್ರು ಹೇಳಾರ್ರಿ ಅವ್ರಿ. ಏನ್ರಿ, FIR
ಮಾರ್ಲಕ್ಕೆ ಸ್ವಚ್ಛ ಇರ್ತಾರೆ, ಮಾರ್ಲಕ್ಕೆ ಯಾಕೆ?
FIR ಮಾಡಕ್ ಅವ್ರು ಇಲ್ಲ ಅಂತ ಹೇಳ್ತಾರೆ.